Hello everyone, welcome back to the channel Vidya Vidya Life Vichara. So ನಮಸ್ಕಾರ ಫ್ರೆಂಡ್ಸ್, ಎಲ್ಲರೂ ಹೆಂಗದಿರಿ? ಹೋಪ್ ಎಲ್ಲರೂ ಆರಾಮದಿರಿ ಅಂತ ಹೇಳಿ ತಿಳ್ಕೊಂಡಿನಿ. ನಾವು ಫುಲ್ ಆರಾಮದೀವಿ. ಆ್ಯಂಡ್ ಆ್ಯಕ್ಚುಲಿ ಇವತ್ತು ಒಂದು ಥರ್ಡ್ ಟಾಪಿಕ್ ಇವತ್ತು ನಂದು. ನಿನ್ನೆ ಎರಡು ಟಾಪಿಕ್ ನಿಮಗೆ ಹೆಂಗೆ ಅನ್ಸಿದ್ವು ಕಮೆಂಟ್ ಮಾಡಿ ಹೇಳ್ರಿ. ಆ್ಯಂಡ್ ಇವತ್ತಿನ ನನ್ನ ಟಾಪಿಕ್ Self Confidence, ಅಂದ್ರೆ ಆತ್ಮವಿಶ್ವಾಸ. ಆತ್ಮ ನಮ್ಮ ಹತ್ರ ಎಲ್ಲ ಥರ ಕೌಶಲ್ಯ ಐತಿ, ಆದ್ರೂ ಕೌಶಲ್ಯ ಇದ್ರೂ ಸಹಿತ ನಾವು ಜನರೆದುರು ಮಾತಾಡೋಕೆ ಹಿಂಜ ಹಿಂಜರಿತೀವಿ, ಅಥವಾ ನಮ್ಮ ಏನೋ ಒಂದು ಸಾಧನೆನ ತೋರ್ಸಕ್ಕೆ ನಾವು ಹಿಂಜರಿತೀವಿ. ನಾವು ಮಾ ನಮ್ಗೆ ಈ ಥರ ನಮ್ಗೆ ಕೆಲಸ ಬರುತ್ತಾ ಅದನ್ನು ಬೇರೆಯವ್ರಿಗೆ ತೋರ್ಸಕ್ಕೆ ನಾವು ಹಿಂಜರಿತೀವಿ. ಯಾಕೆ? ಕಾನ್ಫಿಡೆನ್ಸ್ ಇರೋದು ಕಡಿಮೆ ಇರೋದಕ್ಕೆ ನಾವು ಎಲ್ಲ ರೀತಿಯಿಂದ ಹಿಂದುಳಿತನ ಬರ್ತೀವಿ. ಸೊ ಚಿಂತೆ ಮಾಡಬೇಡ್ರಿ. ಈ ಸೆಲ್ಫ್ ಕಾನ್ಫಿಡೆನ್ಸನ್ನು ಹೆಚ್ಚಿಗೆ ಮಾಡುವಂಥ ಒಂದು ಫೈವ್ ಟಿಪ್ಸನ್ನು ನಾನು ಇವತ್ತು ನಿಮ್ಮ ಜೊತೆಗೆ ಶೇರ್ ಮಾಡ್ತೀನಿ. ಅವು ವೈಜ್ಞಾನಿಕವಾಗಿ ಪ್ರೂವ್ ಆದಂಥ ಪ್ರೂವ್ ಆದಂಥ ಒಂದು ಫೈವ್ ಟಿಪ್ಸನ್ನು ನಾನು ನಿಮ್ಮ ಜೊತೆಗೆ ಇವತ್ತು ಶೇರ್ ಮಾಡ್ತೀನಿ. ಇನ್ನು ಮೊದಲನೇದಾಗಿ ಆತ್ಮವಿಶ್ವಾಸ ಅನ್ನೋದು ಯಾಕೆ ಇಂಪಾರ್ಟೆಂಟ್ ಅಂತ ಹೇಳಿ ಹೇಳಬೇಕು ಅಂದ್ರೆ, ನಾವು ನಾವು ಆತ್ಮವಿಶ್ವಾಸ ಅನ್ನೋದು ನಮ್ಮ ಯಶಸ್ಸಿನ ಬಾಗಿಲು ತೆರೆಯುವಂಥ ಒಂದು ಕೀಲಿಕೈ ಅಂತಲೇ ಹೇಳ್ತೀನಿ. ಸೊ ಕೇವಲ ಕೆಲಸದೊಳಗೆ ಮಾತ್ರ ಅಲ್ಲ, ನಮ್ಮ ವೈಜ್ಞ ವೈಯಕ್ತಿಕ ಜೀವನದೊಳಗೆ ನಮ್ಮ ಅಥವಾ ನಮ್ಮ ಸಂಬಂಧದೊಳಗೆ ಮತ್ತು ನಮ್ಮ ಈ ಸಂತೋಷಕ್ಕೂ ಸಹಿತ ನಮಗೆ Self Confidence ಅನ್ನೋದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ಸೆಲ್ಫ್ Self Confidence ಅಂದ್ರೆ ಆತ್ಮವಿಶ್ವಾಸ ಕಡಿಮೆ ಇದ್ದಾಗ ನಾವು ಹೊಸ ಅವಕಾಶಗಳನ್ನು ಕಳ್ಕೊಳ್ತೀವಿ. ಕಳ್ಕೊಂಡಾಗ ನಮ್ಮ ಆ ಸಾಮರ್ಥ್ಯದ ಮೇಲೆ ನಮಗೆ ನಂಬಿಕೆನೇ ಹೊರಟೋಗ್ಬಿಡುತ್ತೆ. ನಾನು ನನ್ನ ನನ್ನ ಹತ್ರ ಇಷ್ಟೊಂದೆಲ್ಲ ನಾನು ಮಾಡಬಲ್ಲೆ ಅನ್ನೋ ಒಂದೇನು ಕಾನ್ಫಿಡೆನ್ಸ್ ಇರುತ್ತಲ್ಲ, ಅದು ನಮ್ಮ ಹತ್ರ ಇರೋದೇ ಇಲ್ಲ. ಎಲ್ಲಿ ಯಾವಾಗ ನಮ್ಮ ಹತ್ರ Self Confidence ಕಡಿಮೆ ಆಗುತ್ತೆ, ಆವಾಗ ನಾ ಮಾಡಬಲ್ಲೆ ಅನ್ನೋ ಒಂದು ಸಾಮರ್ಥ್ಯ ಏನು ನಮ್ಮ ಹತ್ರ ಇರುತ್ತಲ್ಲ, ಅದು ಸಹಿತ ನಮ್ಮಲ್ಲಿ ಕಡಿಮೆ ಆಗುತ್ತೆ. ಆಮೇಲೆ ಈ ಇದ್ರ ಸಲುವಾಗಿಯೇ ನಮ್ಮ ಹತ್ರ Self Confidence ಅನ್ನೋದು ಭಾಳ ಇಂಪಾರ್ಟೆಂಟ್. ಇನ್ನು ವೈಜ್ಞಾನಿಕವಾಗಿ ಸಾಬೀತಾಗಿರುವಂಥ ಒಂದು ಫೈವ್ ಟಿಪ್ಸನ್ನು ನಾನು ನಿಮ್ಗೆ ಇವತ್ತು ಹೇಳ್ತೀನಿ. ಟಿಪ್ ನಂಬರ್ ಒನ್ ಹೇಳ್ಬೇಕಂದ್ರೆ, ನಮ್ಮ ಬಗ್ಗೆ ನಾವು ಕಾಳಜಿನ ವಹಿಸ್ಬೇಕು. ನಿಮ್ಮ ಬಗ್ಗೆ ನೀವು ಯಾವಾಗ ಕಾಳಜಿ ವಹಿಸೋದು ಕಡಿಮೆ ಮಾಡ್ತೀರಿ, Self Confidence ಅನ್ನೋದು ಆಟೋಮೆಟಿಕ್ ಆಗಿ ಕಡಿಮೆ ಆಗುತ್ತೆ. ಕಾಳಜಿ ವಹಿಸೋದಂದ್ರೆ ಯಾವ ರೀತಿ, ನಮ್ಮ ದೈಹಿಕವಾಗಿ ಮತ್ತು ನಮ್ಮ ಮಾನಸಿಕವಾಗಿ ನಾವು ನಮ್ಮ ಕಾಳಜಿನ ನಮ್ಮ ಬಗ್ಗೆ ನಾವು ಕಾಳಜಿನ ವಹಿಸ್ಬೇಕು. ದೈಹಿಕವಾಗಿ ಅಂದ್ರೆ ಹೆಂಗೆ, ಈಗ ಫಾರ್ ಎಕ್ಸಾಂಪಲ್ ನನ್ನನ್ನೇ ತಗೋರಿ. ನಾನು ಈಗ ಎರಡು ಎರಡು ವರ್ಷ ಅಥವಾ ಮೂರು ವರ್ಷದ ಹಿಂದೆ ನಾನು ತಮ್ಮ ತೆಳ್ಳಗೆ ಚೆಂದಾಗಿ ಇದ್ದೆ ನೋಡೋಕೆ. ಅವಾಗ ಕಾನ್ಫಿಡೆನ್ಸ್ ಜಾಸ್ತಿ ಇರ್ತೈತಿ, ಎಲ್ಲರ ಜೊತೆ ಜಾಸ್ತಿ ಮಿಂಗಲ್ ಆಗ್ತಿದ್ದೆ. ಅದೇ ಈಗ ಆಫ್ಟರ್ ಡೆಲಿವರಿ, ಸೆಕೆಂಡ್ರಿ ಡೆಲಿವರಿ ಆದಮೇಲೆ ಒಂದು ಸ್ವಲ್ಪ ದಪ್ಪಾಗಿರೋದಕ್ಕೆ, ಇಲ್ಲೆಲ್ಲ ಚಬ್ಬಿ ಚಬ್ಬಿ ಆಗಿರೋದಕ್ಕೆ ಸ್ವಲ್ಪ ಕಾನ್ಫಿಡೆನ್ಸ್ ನನಗೆ ಬೇರೆದವ್ರ ಜೊತೆ ಮಾತಾಡಬೇಕಾದ್ರೆ ಸ್ವಲ್ಪ ಹಿಂಜರಿಕೆ ಆಗ್ತೈತಿ. ಯಾಕೆ Self Confidence ಅನ್ನೋದು ಬರಂಗಿಲ್ಲ. ಯಾವಾಗ ನಾವು ಚಂದ ಕಾಣಿಸ್ತೀವಿ, ಯಾವಾಗ ನಮ್ಮ ದೈಹಿಕವಾಗಿ ನಾವು ಮಾನಸಿಕವಾಗಿ ಆರೋಗ್ಯವಾಗಿ ನಾವು ಅದೀವಿ ಅಂತ ಹೇಳಿ ನಮಗೇನು ಫೀಲ್ ಬರ್ತಲ್ಲ, ಆವಾಗ ಆಟೋಮೆಟಿಕ್ ಆಗಿ ನಮಗೆ ಬೇರೆಯವ್ರ ಜೊತೆ ಮಾತಾಡಬೇಕಾದ್ರೆ ಹಿಂಜರಿಕೆ ಆಗೋದಿಲ್ಲ. ಸೊ ಮೇನಾಗಿ ನಾವು ನಮ್ಮ ಬಾಡಿ ಮತ್ತು ನಮ್ಮ ಮಾನಸಿಕವಾಗಿ ಮತ್ತು ನಮ್ಮ ದೈಹಿಕವಾಗಿ ನಾವು ಕೇರ್ ತೊಗೊಳ್ಳೋದು ಭಾಳ ಇಂಪಾರ್ಟೆಂಟ್ ಆಗುತ್ತೆ. ಆ್ಯಂಡ್ ವ್ಯಾ ದೈಹಿಕವಾಗಿ ಅಂದ್ರೆ ವ್ಯಾಯಾಮ ಮಾಡಬೇಕು, ಯೋಗ ಮಾಡಬೇಕು, ಚೆಂದಾಗಿ ಕಾಣಿಸ್ಬೇಕು, ಚೆಂದಾಗಿ ಡ್ರೆಸ್ ಹಾಕ್ಕೋಬೇಕು, ಅಂದರೆ ಚೆಂದಾಗಿ ನೀಟಾಗಿ ಇರಬೇಕು. ಯಾವ ಯಾಕಡೆ ಕಡೆ ಇದ್ರೆ ಅಂದರೆ ಫಾರ್ ಎಕ್ಸಾಂಪಲ್ ನೀಟ್ನೆಸ್ ಇರ್ ಇರದೇ ಇದ್ರೆ, ಯಾವ ಥರ ಡ್ರೆಸ್ಸನ್ನು ಯಾವುದೋ ಯಾವುದ್ಯಾವುದೋ ಥರ ಡ್ರೆಸ್ ಹಾಕ್ಕೊಂಡ್ರೆ ನಮ್ಮ ಹತ್ರ ಕಾನ್ಫಿಡೆನ್ಸ್ ಅನ್ನೋದು ಬರೋದೇ ಇಲ್ಲ. ದಯವಿಟ್ಟು ನಾವು ನಮ್ಮಲ್ಲಿ ನಾವು ನಾವು ಅಟ್ಲೀಸ್ಟ್ ಹೊರಗಡೆ ಕಾಣೋಕ್ಕಾದ್ರೂ ದೈಹಿಕವಾಗಿ ಆದ್ರೂ ನಾವು ಚೆಂದಾಗೆ ಇದ್ದಾಗ ಮಾತ್ರ ನಮ್ಮಲ್ಲಿ Self confidence ಬಿಲ್ಡ್ ಆಗೋಕೆ ಹೆಲ್ಪ್ ಆಗುತ್ತೆ. ಆ್ಯಂಡ್ ಆಟೋಮೆಟಿಕ್ಕಾಗಿ Self confidence ಅನ್ನೋದು ಬಂದೇ ಬರ್ತೈತಿ. ಇನ್ನು ಟಿಪ್ ನಂಬರ್ ಟು ಹೇಳ್ಬೇಕಂದ್ರೆ ಸಣ್ಣ ಗುರಿಗಳನ್ನು ಸಾಧಿಸ್ಬೇಕು. ಸಣ್ಣ ಸಣ್ಣ ಗುರಿಗಳನ್ನು. ಈಗ ನಾವು ದೊಡ್ಡ ಗುರಿ ದಾ ಸಾಧಿಸ್ಬೇಕು ಅಂತೇಳಿ ದೊಡ್ಡದಾಗಿ ಆಲೋ ಆಲೋಚನೆ ಮಾಡಿದರೆ ಸಾಧಿಸ್ ಸಾಧನೆ ಮಾಡಲಿ ನಮ್ಮಲ್ಲಿ ನಮ್ಮಿಂದ ಅದನ್ನು ಸಾಧ್ಸಕ್ಕೆ ಆಗಲೇ ಆಗದೆ ಇರೋ ಟೈಮ್ ಒಳಗೆ ನಮಗದು ಭಾಳ ಹರ್ಟ್ ಆಗುತ್ತೆ. ಅದ್ರ ಬದಲಿಗೆನೆ ನಾವು ಸಣ್ಣ ಸಣ್ಣ ಗುರಿಗಳನ್ನು ಸಾ ಸಣ್ಣ ಸಣ್ಣ ಗುರಿಗಳನ್ನು ಈಗ ಫಾರ್ ಎಕ್ಸಾಂಪಲ್ ನಾವು ಇವತ್ತು ಮೂವತ್ತು ನಿಮಿಷ ವಾಕ್ ಮಾಡಬೇಕು ಅಂತ ಹೇಳಿ ತಲೆ ಒಳಗೆ ಇಟ್ಕೊಂಡಿದ್ದೀವಿ ಅಂದ್ರೆ ಆ ಮೂವತ್ತು ನಿಮಿಷ ನಾವು ವಾಕ್ ಮಾಡಿದಾಗ ನಮ್ಮಲ್ಲಿ ಒಂದು ತೇಜಸ್ ಬರುತ್ತೆ. ನಮ್ಮ ಕಣ್ಣೊಳಗೆ ಒಂದು ತೇಜಸ್, ಒಂದು ನಾವು ಸಾಧನೆ ಮಾಡಿದ್ವಿ ಅನ್ನೋ ಒಂದು ನಮ್ಮಲ್ಲಿ ಒಂದು ಏನು ನೆಮ್ಮದಿ ಇರುತ್ತೆ. ನಾವು ಇದನ್ನು ಮಾಡಿದ್ದೆ, ಅಲ್ಲಿ ಈ ಸಣ್ಣ ಕೆಲಸ ಇವತ್ತು ಅಂದ್ಕೊಂಡಿದ್ದೆ, ಇವತ್ತು ಇದನ್ನು ಕೆಲಸ ಮಾಡಿದೆ ಅನ್ನೋದೊಂದು ಖುಷಿ ಇರುತ್ತೆ. ಆ ಖುಷಿಯಿಂದನೇ ನಮ್ಗೆ Self confidence ಹೆಚ್ಚಿಗೆ ಆಗುತ್ತೆ. ಮೂವತ್ತು ನಿಮಿಷ ವಾಕ್ ಮಾಡೋದಾಗಿರ್ಬೋದು, ಅಥವಾ ನಾನು ಇವತ್ತೊಂದು ಮೂವತ್ತು ನಿಮಿಷ ಏನಾದರೂ ಒಂದು ಬರೀಬೇಕು, ಅಥವಾ ಇವತ್ತೊಂದು ಮೂವತ್ತು ನಿಮಿಷ ನಾನು ಏನಾದರೂ ಮಾಡಬೇಕು. ಈಗ ನಾವು ಅಂದ್ಕೊಂಡ ಕೆಲಸ ನಾವು ಸಣ್ಣದಾಗಿ ಸಣ್ಣ ಕೆಲಸನೇ ಅದು, ಸಣ್ಣ ಕೆಲಸನೇ ನಾವು ಮಾಡಿದಾಗ ನಮ್ಮಲ್ಲಿ ಏನೋ ಒಂದು ಹೆಚ್ಚಿಗೆ ಸಂತೋಷ ಆಗಿರುತ್ತೆ. ಓ ಇದನ್ನು ಮಾಡಿದ ಅಂದ್ಕೊಂಡ ಕೆಲಸ ಮಾಡಿದ ಅಂದ್ಕೊಂಡ ಟೈಮಿಗೆ ಅಂಥೇಳಿ ನಮ್ಮಲ್ಲಿ ಒಂದು ಖುಷಿ ಬರುತ್ತೆ. ಆ ಖುಷಿನ ನಾವು ಅನುಭವಿಸಿದಾಗ ನಮ್ಗೆ ಆಟೋಮೆಟಿಕ್ಕಾಗಿ Self confidence ತಾನಾಗೆ ಬಂದೇ ಬಿಡುತ್ತೆ. ಸೊ ಇದು ಒಂದು ಮೇನ್ ರೋಲ್ ಅಂತಲೇ ಹೇಳ್ಬೋದು ನಮ್ಮ ಸೆಲ್ಫ್ ಕಾನ್ಫಿಡೆನ್ಸನ್ನು ನಾವು ಹೆಚ್ಚಿಗೆ. ಥರ್ಡ್ ಒನ್, ನಕಾರಾತ್ಮಕ ಯೋಚನೆಗಳನ್ನು ಮಾಡೋದನ್ನು ಬಿಟ್ಬಿಡಬೇಕು. ನೆಗೆಟಿವ್ ನೆಗೆಟಿವ್ ಆಗಿ ಯೋಚನೆ ಮಾಡೋದು ಬಿಟ್ಬಿಡಬೇಕು. ಈಗ ಫಾರ್ ಎಕ್ಸಾಂಪಲ್, ಇದು ನನ್ನಿಂದ ಆಗೋದೇ ಇಲ್ಲ, ಈ ಕೆಲಸ ನನ್ನಿಂದ ಆಗೋದೇ ಇಲ್ಲ ಅಂಥೇಳಿ ನಾವು ಯಾವಾಗ ಅಂದ್ಕೊಂಡು ಕುಂದಿರ್ತೀವಲ್ಲ, ಆವಾಗ ನಮ್ಮ Self confidence ಡೌನ್ ಆಗುತ್ತೆ. ಸೊ ನಾನು I can do, ನಾನು I can cap I I am capable ಅಂತೇಳಿ ನನ್ನ ಹತ್ರ ಸಾಮರ್ಥ್ಯ ಐತಿ, ನಾನು ಮಾಡಬಲ್ಲೆ, ಇದನ್ನು ನಾ ಕೆಲಸ ಮಾಡಬಲ್ಲೆ, I can do, I am capable ಅಂಥೇಳಿ ನಾವು ಸಕಾರಾತ್ಮಕವಾಗಿ ಯೋಚನೆ ಮಾಡೋದನ್ನು ಕಲಿಬೇಕು. ಆಗ ನಮ್ಮ Self confidence ಹೆಚ್ಚಿಗೆ ಆಗಕ್ಕೆ ಅದು ಹೆಲ್ಪ್ ಆಗುತ್ತೆ. ಈಗ ಫಾರ್ ಎಕ್ಸಾಂಪಲ್, ಅಸ್ತು ದೇವತೆಗಳು ಅಸ್ತು ಅನ್ಕೋತ ಕುಂತಿರ್ತಾರೆ. ನಾವು ಏ ಪ ಇದು ನಂಗೆ ನನ್ನಿಂದ ಆಗುವಲ್ತು, ನನ್ಗೆ ಯಾಕೆ ಹಿಂಗೆ ಆಗತೈತಿ ಅಂತ ಹೇಳಿ ನಾವೇನಾರ ನೆಗೆಟಿವ್ ಆಗಿ ಯೋಚನೆ ಮಾಡ್ಕೋತ ಕುಂತ್ರೆ ಅಸ್ತು ದೇವತೆಗಳು ಅಸ್ತು ಅಂದ್ರೆ ಆ ಕೆಲಸ ಆಗೋದೇ ಇಲ್ಲ. ಯಾವಾಗಲೂ ಅಸ್ತು ದೇವತೆಗಳು ಅಸ್ತು ಅಂತಿರ್ತಾರ. ಅಟ್ಲೀಸ್ಟ್ ಈ ಇದಕ್ಕಾದ್ರೂ ನಾವು ಪಾಸಿಟಿವ್ ಆಗಿ ಯೋಚನೆ ಮಾಡೋಕೆ ಟ್ರೈ ಮಾಡಬೇಕು. ಫೋರ್ತ್ ಒನ್ ಹೇಳ್ಬೇಕಂದ್ರೆ ಹೊಸ ಹೊಸ ವಿಷಯಗಳನ್ನ ಕಲಿಬೇಕು. ಪ್ರತಿ ದಿನಾನೂ ನಮ್ಗೆ ಕಲಿಯೋ ಕಲಿಯಾಕ ಪ್ರತಿ ದಿನಾನೂ ಒಂದೊಂದು ವಿಷಯಗಳು ಸಿಕ್ಕೇ ಸಿಗ್ತಾವ. ಜ್ಞಾನ ಅನ್ನೋದು ಸಮುದ್ರ ಸಾಗರ ಇದ್ದಂಗ, ಎಷ್ಟು ಕಲ್ತ್ರುನು ಕಡ್ಮಿನೇ. ನಾವ್ ಎಷ್ಟು ಕಲ್ತ್ರುನು ಕಡಿಮೆನೆ ಅಂದಾಗ ನಾವ್ ಪ್ರತಿದಿನ ಒಂದೊಂದು ಹೊಸ ವಿಷಯನ ಕಲಿಬೇಕು. ಅದ್ ಸಣ್ಣದೇ ಇರ್ಲಿ ದೊಡ್ಡದೇ ಇರ್ಲಿ, ಒಟ್ ಇವತ್ತೊಂದ್ ನಾ ಏನೋ ಕಲ್ತೆ, ಇವತ್ತಿನ ಈ ತರ ಇಂಥವ್ರಿಂದ ನಂಗೆ ಈ ತರ ಪಾಠ ಕಲ್ತೆ, ಅದು ಪಾಠನೇ ಆಗಿರ್ಬೋದು ಅಥವಾ ಏನೋ ಆಗಿರ್ಬೋದು, ಅದು ನಮ್ಮಲ್ಲಿ ಜ್ಞಾನ ಹೆಚ್ಚಾದಂತೆ ನಮ್ಮ Self confidence level ಭಾಳ ಹೈ ಆಗ್ತೈತಿ. ಸೊ ಇದು ಒಂದು ಮೇಜರ್ ರೋಲ್ ಅಂತಾನೆ ಹೇಳ್ಬೋದು. ಈಗ ನಾವು ಮಕ್ಳು ಸಣ್ಣವ್ರು ಅದಾರ ಅಂತ ಹೇಳಿ ಮಕ್ಕಳಿಂದ ಯಾಕೆ ಕಲಿಬೇಕು ಅಂತ ಹೇಳಿ ಒಂದೇನಾದ್ರೂ ನಾವು ಘಮಂಡ ಅಥವಾ ಹ್ಮ್ ಸೊಕ್ತನ ತೋರಿಸಿದಾಗ ಮಕ್ಕಳಿಂದ ಏನೋ ನಮ್ ಕಲಿಕೆ ಸಿಗ್ತಿತ್ತಲ್ಲ. ಜ್ಞಾನ ಅನ್ನೋದು ಸಾಗರ ಸಾಗರ ಇದ್ದಂಗ, ಸಮುದ್ರ ಸಾಗರ ಇದ್ದಂಗ. ನಾವ್ ಎಷ್ಟ್ ಆಳಕ್ ಹೋಗ್ತೀವಿ ಅಷ್ಟನ್ನು ಹೆಚ್ಚಿಗೆ ಹೆಚ್ಚಿಗೆ ಕಲಿ ಕಲಿತಾನ ಹೋಗ್ತೀವಿ ಹೊರತು ಕಲಿಯೋದು ಯಾವತ್ತಿಗೂ ಕಡಿಮೆ ಆಗೋದೇ ಇಲ್ಲ. ಎಲ್ಲಾ ಕಲ್ತಿರೋ ವ್ಯಕ್ತಿ ಎಲ್ಲೂ ಇಲ್ಲ. ಅದಕ್ಕಾಗಿ ಎಷ್ಟು ಕಲ್ತ್ರೂ ಕಡಿಮೆ. ಡೈಲಿ ಒಂದೊಂದು ಒಂದೊಂದು ಹೊಸ ವಿಷಯಗಳನ್ನ ನಾವು ಕಲಿಬೇಕು. ಹೊಸ ಜನರಿಂದ ನಮ್ಗದು ಆ ಕಲಿಸ್ತೈತಿ, ಹೊಸ ವಸ್ತುಗಳಿಂದ ಅದನ್ನ ಕಲಿಸ್ತೀವಿ. ಫಾರ್ ಎಕ್ಸಾಂಪಲ್, ಏನೋ ಒಂದು ವಸ್ತು ಹೊಸದ್ ಮನೆಗ್ ತಗೊಂಡ್ ಬಂದಾಗ ಆಪ್ರೇಟ್ ಮಾಡಕ್ ಬರ್ದೇ ಇದ್ದಾಗ ನಾವು ಆಪ್ರೇಟ್ ಮಾಡಕ್ ಬರಂಗಿಲ್ಲ ಅಂತ ಹೇಳಿ ಕುಂದ್ರೋ ಬದ್ಲಿನ ಅದು ಯಾವ ತರ ನಾವು ಆಪ್ರೇಟ್ ಮಾಡ್ಬೋದು ಅದನ್ನ ಅಂತ ಹೇಳಿ ಕಲ್ತಾಗ ಅದು ಒಂದು ಕಲಿಕೆನ. ಸೊ ಇವತ್ತೊಂದು ನಾವು ಜ್ಞಾನನ ನಮ್ಮಲ್ಲಿ ನಾವು ಅಳವಡಿಸ್ಕೊಂಡ್ವಿ. ಈ ತರ ನಾವು ಜ್ಞಾನ ಯಾವಾಗ ಹೆಚ್ಚಿಗೆ ಮಾಡ್ಕೊಂತ ಹೋಗ್ತೀವಿ ಅವಾಗ ನಮ್ಮಲ್ಲಿ Self confidence ಅನ್ನೋದು ಹೆಚ್ಚಾಗಿ ಉಳಿತೈತಿ ಅಂತ ಹೇಳಿ ನನ್ನ ಅನುಭವ. ಇನ್ನು ಫಿಫ್ತ್ ಒಂದು ಹೇಳ್ಬೇಕಂದ್ರೆ ಬಾಡಿ ಲ್ಯಾಂಗ್ವೇಜ್. ಅಫ್ಕೋರ್ಸ್ ಹೆಂಗ್ ಕುಂತೆ, ನಾನು ಯಾರ ಜೊತೆ ಹೆಂಗ್ ಕುಂತೆ, ಯಾರ ಜೊತೆ ಹೆಂಗ್ ಮಾತಾಡತ್ತೀನಿ, ಯಾರ ಜೊತೆ ಹೆಂಗ್ ನಿಂತೀನಿ, ಯಾರೋ ಬಂದಾಗ ಅವ್ರ ಜೊತೆ ನಾ ಯಾವ ಥರ ಬಿಹೇವ್ ಮಾಡಿದೆ. So totally depends on your body language ಅಂತ ಹೇಳ್ಬೋದು. Body language is more important role in self confidence ಅಂತಾನೆ ಹೇಳ್ತೀನಿ. ಬಾಡಿ ಲ್ಯಾಂಗ್ವೇಜ್ ಅನ್ನೋದು ಬಹಳ ದೊಡ್ಡ ಇಂಪಾರ್ಟೆಂಟ್ ರೋಲ್ನ ಪ್ಲೇ ಮಾಡುತ್ತೆ. ಸೊ ಫಾರ್ ಎಕ್ಸಾಂಪಲ್, ಆಕ್ವರ್ಡ್ ಆಗಿ ನೀವು ಬೇರೆ ಯಾರೋ ಒಂದು ರಿಲೇಟಿವ್ಸ್ ಮನೆಗೆ ಬಂದಾಗ ಅವ್ರ ಜೊತೆಗೆ ನೀವು ಆಕ್ವರ್ಡ್ ಆಗಿ ಫೀಲ್ ಬಿಹೇವ್ ಮಾಡಿದಾಗ ಅವರಿಗೆ ಎಷ್ಟು ರೂ ಒಂಥರ ಬಿಹೇವ್ ಮಾಡಿದ್ಲಲ್ಲ ಅಂತ ಹೇಳಿ ಅವ್ರಿಗೆ ಅನ್ನಿಸ್ತೈತಿ. ಸೊ ಅವ್ರಿಗೆ ಆ ಥರ ಅನ್ಸ್ ಅನ್ಸಕ ನಾವು ಅವಕಾಶನೇ ಕೊಡಬಾರ್ದು. ಬಾಡಿ ಲ್ಯಾಂಗ್ವೇಜ್ ಭಾಳ ಇಂಪಾರ್ಟೆಂಟ್ ಆಗಿರುವಂಥ ಒಂದು ಟಿಪ್ ಅಂತಾನೆ ಹೇಳ್ಬೋದು. ನಾವು ಯಾವ ಥರ ಕುಂತ್ಕೊಂತೀವಿ, ನಮ್ಮ ಕೂಡುವಂಥ ಭಂಗಿ, ನಾವು ನಿಲ್ಲುವಂಥ ಭಂಗಿ, ಅದನ್ನ ನಾವು ಸುಧಾರಿಸ್ಕೊಳ್ಬೇಕು. ಆ್ಯಂಡ್ ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಕ ನಾವು ಕಲಿ ಕಲಿಬೇಕು. ಕಣ್ಣಲ್ಲಿ ಕಣ್ಣಿಟ್ಟು ಮಾತಾಡಕ ಕಲ್ತಾಗ ಅವ್ರಿಗೆ ಏನ್ ಅನಿಸ್ತೈತಿ, ಅಪೋಸಿಟ್ ಇದ್ದವರಿಗೆ ಅವ್ರ ಹತ್ರ Self confidence ಜಾಸ್ತಿ ಐತೆ ಅಂತೇಳಿ ಅನಿಸ್ತೈತಿ. ಇನ್ಫ್ಯಾಕ್ಟ್ ನಮ್ಮ ಹತ್ರ Self confidence ಇರದೇ ಇದ್ರೂ ಕಣ್ಣೊಳಗೆ ಕಣ್ಣಿಟ್ಟು ನಾವು ಮಾತಾಡ್ದ ಮಾತಾಡಕ್ ಕಲ್ತಾಗ ನಮ್ಮಲ್ಲಿ Self confidence ಅನ್ನೋದು ಹೆಚ್ಚಿಗೆ ಇರತ್ ಆಗತ್ತೆ. ಆಮೇಲೆ ಕ್ರಮೇಣ ಗ್ರ್ಯಾಜುವಲಿ ಅದು ನಮ್ಮಲ್ಲಿ Self confidence ಇಂಪ್ರೂವ್ ಆಗಕ್ಕೆ ಅದು ಹೆಲ್ಪ್ ಮಾಡುತ್ತೆ. ಆ್ಯಂಡ್ Self confidence ಅನ್ನೋದು ರಾತ್ರಿ ರಾತ್ರಿ ಬರಂಗಿಲ್ಲ. ಇದಿಷ್ಟು ನನ್ನ ಫೈವ್ ಟಿಪ್ಸ್ ಆಗಿತ್ತು. ಈ ಟಿಪ್ಸನ್ನ ಫಾಲೋ ಮಾಡಿ ಹಂಡ್ರೆಡ್ ಹಂಡ್ರೆಡ್ ಪರ್ಸೆಂಟ್ ನಿಮಗೆ Self confidence ಅನ್ನೋದು ಬಿಲ್ಡ್ ಆಗೋಕ್ಕೆ ಹೆಲ್ಪ್ ಆಗುತ್ತೆ. As I told again, self confidence ಅಥವಾ ಆತ್ಮವಿಶ್ವಾಸ ಅನ್ನೋದು ಒಂದೇ ದಿನ ಅಥವಾ ರಾತ್ರೋರಾತ್ರಿ ಒಳಗೆ ಬರುವಂಥ ಒಂದು ಕಲೆ ಅಲ್ಲ, ಅದು ಗ್ರ್ಯಾಜುವಲಿ ಇನ್ಕ್ರೀಸ್ ಆಗ್ತೈತಿ. ಸೊ ನಾವು ಈ ಟಿಪ್ಸನ್ನ ಹೆಂಗೆ ಫಾಲೋ ಮಾಡ್ಕೊಂತ ಹೋಗ್ತೀವಿ ಅವಾಗೆಲ್ಲ ನಮ್ಮ Self confidence ಬೆಳೀತಾ ಹೋಗುತ್ತೆ. ಇದಕ್ಕೂ ಮೀರಿ ನಾವು Self confidence ಅನ್ನ ಹೆಚ್ಚಿಗೆ ಮಾಡ್ಕೊಳ್ಳುವಂಥ ಟಿಪ್ಸ್ ಯಾವಾದ್ರೂ ಯಾವ್ದಾದ್ರು ಇದ್ರೆ ನೀವು ನನಗೆ ಕಮೆಂಟ್ ಮಾಡಿ ಹೇಳ್ರಿ.
ಆ್ಯಂಡ್ ಅದಕ್ಕೆ ಸೆಲ್ಫ್ ಕಾನ್ಫಿಡೆನ್ಸನ್ನು ಹೆಚ್ಚಿಗೆ ಮಾಡ್ಕೊಳಕ್ಕೆ ಪ್ರಾಕ್ಟೀಸ್ ಭಾಳ ಇಂಪಾರ್ಟೆಂಟ್. ಅದಕ್ಕೆ ಹೇಳ್ತಾರೆ practice makes mans perfect ಅಂತ ಹೇಳಿ. ಸೊ ಈ ಟಿಪ್ಸನ್ನು ಫಾಲೋ ಮಾಡಿದ್ರೆ ಹಂಡ್ರೆಡ್ ಪ ಹಂಡ್ರೆಡ್ ಪರ್ಸೆಂಟ್ ನಿಮಗೆ Self Confidence ಬಿಲ್ಡ್ ಆಗುತ್ತೆ. ಆ್ಯಂಡ್ ದಯವಿಟ್ಟು ಈ ವಿಡಿಯೋ ನಿಮ್ಗೆ ಏನಾರ ಪ್ರೇರಣೆ ಆಯಿತು ಅಂದ್ರೆ ಪ್ಲೀಸ್ ನಿಮ್ಮ ಫ್ಯಾಮಿಲಿ ಆ್ಯಂಡ್ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿಕೊಡ್ರಿ. ಆ್ಯಂಡ್ ಇಂಥ ಹೆಚ್ಚು ವಿಷಯಗಳ ಲೈಫ್ ವಿಚಾರವಾಗಿ ಹೆಚ್ಚು ಹೆಚ್ಚು ವಿಷಯಗಳನ್ನು ನೀವೇನಾದರೂ ಕಲಿಬೇಕು ಅಂದ್ಕೊಂಡಿದ್ರೆ ದಯವಿಟ್ಟು ವಿದ್ಯಾ ಲೈಫ್ ವಿಚಾರ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋನ ನೋಡ್ರಿ. ಆ್ಯಂಡ್ ವಿಡಿಯೋ ಇಷ್ಟ ಆದರೆ ಫ್ಯಾಮ್ ಫ್ಯಾಮ್ಲಿ ಫ್ರೆಂಡ್ಸ್ ಎಲ್ರಿಗೂ ಶೇರ್ ಮಾಡಿರಿ, ಲೈಕ್ ಮಾಡಿರಿ, ಕಮೆಂಟ್ ಮಾಡಿರಿ ಅಂತಲೇ ಕೇಳ್ಕೊತೀನಿ. ಆ್ಯಂಡ್ thank you. ಏನಾದರೂ ವಿ ಮಾತಾಡಬೇಕಾದ್ರೆ ಏನಾದರೂ ಮಿಸ್ಟೇಕ್ಸ್ ಆದರೆ ಅಗೇನ್ I am sorry.